Hundred crores, two hundred crores, three hundred crores. ನಮಗೆ ಬರೋದು ಮೂವತ್ತೈದು ರೂಪಾಯಿ ಕೈಗೆ. ಥಿಯೇಟ್ರ್ ಬರೋಕ್ಕೆ ಟ್ರಾಫಿಕ್ಕು, ಕಾಸ್ಟು ಎಲ್ಲ ಅದು ಮುಗಿದು ಬಂದು ನೋಡಿ ವಾಪಸ್ ಬರಬೇಕು. ಎಲ್ಲರೂ ವರ್ಕಿಂಗ್ ವೆರಿ ಹಾರ್ಡ್ ಸರ್. ಇವತ್ತು ಕಾಸ್ಟ್ ಆಫ್ ಲಿವಿಂಗ್ ಆಗಲಿ, ಸರ್ವೈವಲ್ ಆಗಲಿ ತುಂಬ ಕಷ್ಟ ಎಲ್ಲರಿಗೂ. ಲಾಸ್ ಚೌಕದಿಂದ ಸ್ವಲ್ಪ ಅಮ್ಮ I love you and Ayushman Bhava. ಅಲ್ಲ ಕಣೆ, ಇದ್ದಾಗ ಇದೆ ಅಂತ ಹೇಳ್ತಾ ಇದ್ದೀನಿ, ಇಲ್ಲ ಅಂದಾಗ ಇಲ್ಲ ಅಂತೀನಿ. ಇದ್ದಾಗ ನಂಬ್ತೀರ, ಇಲ್ಲ ಅಂದಾಗ ಯಾಕೆ ನಂಬಲ್ಲ?
ಹ್ಞೂ
ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ತುಂಬ ಇಬ್ಬರು ಮೂರು ಜನ ಬಂದು ಕೈ ಗೂಡಿಸಿ. ಬಟ್ ಏನಂದರೆ ನಂತರ ಬೇರೆ ಮನೆ ಎಲ್ಲ ಮಾರಕ್ಕೀಗ ಮತ್ತೆ ಸ್ಯಾಟ್ಲೈಟು, ಓ ಟಿ ಟಿ ಎಲ್ಲರೂ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿ ಜನರು ವಾಪಸ್ ಬಂದು ಕನ್ನಡ ಸಿನಿಮಾ ನೋಡೋಕೆ ಥಿಯೇಟ್ರಿಗೆ ಸಾವಿರ ಕೋಟಿ, ಐನೂರು ಕೋಟಿ, ನೂರು ಕೋಟಿ ಮೇಲೆ ಬ್ಯಾಂಕಲ್ಲಿ ಇದ್ರೆ ಮಾತ್ರ ಸಿನಿಮಾ ಮಾಡೋಕ್ಕೆ ಸಾಧ್ಯ.
ಹೌದು. ಸಿನಿಮಾ ರಿಲೀಸ್ ಆದಮೇಲೆ ನನಗೆ ದುಡ್ಡು ಬಂತು ಅನ್ನೋರು ಕಡಿಮೆ ಇದ್ದಾರೆ, ಇನ್ನು ಮುಂಚೆ ಬಂತು ಅನ್ನೋರು ಎಲ್ಲಿ?
ಸರ್ ಸಿನ್ ನಾನು ಹೇಳ್ತಿಲ್ಲ ಸರ್, ಇವಾಗ ಇವತ್ತು ನೀವೆಲ್ಲ ಪೇಪರ್ಲಿ ಓದ್ತಿರಲ್ಲ, hundred crores, two hundred crores, three hundred crores sir, ಇದೆಲ್ಲ ಗ್ರಾಸ್
ಅಲ್ಲ, ಗ್ರಾಸಲ್ಲೂ ತುಂಬ ವೇರಿಯೇಷನ್ಸ್ ಇರುತ್ತೆ, ಅದನ್ನು ಕರೆಕ್ಟ್ ಇರಲ್ಲ ಅನ್ನೋ ಬಗ್ಗೆ ಭಾಳಷ್ಟು ಚರ್ಚೆ.
ಸರ್. ಫಸ್ಟು ನೀವೊಂದು ten percent margin for error.
ಹ್ಞೂ ಟೆನ್ ಟು ಟ್ವೆಂಟಿ ಪರ್ಸೆಂಟ್.
ಈಗ ಯಾವ್ದಾರ ಸಿನಿಮಾ ಸಾವಿರ ಸಾವಿರ ಕೋಟಿ, ಈಗ ಒಂದು ನೂರು ಕೋಟಿ ಅಂತ ಹೇಳ್ತಿರಲ್ಲ, ನೂರು ಕೋಟಿ ಅದೊಂದು ಟೆನ್ ಪರ್ಸೆಂಟ್ ತೆಗೆದುಬಿಡಿ, ಆಯಿತಾ?
ಹ್ಞೂ ಹ್ಞೂ
ಬರ್ ಒಂದು ನೈಂಟಿ, ಏಯ್ಟಿ ಫೈವ್, ನೈಂಟಿ ಬಂದಿರುತ್ತೆ, ಪಬ್ಲಿಸಿಟಿಗೋಸ್ಕರ ನೂರು ಕೋಟಿ ಅಂತ ಹೇಳ್ಬಿಡ್ತಾರೆ.
ಹ್ಞೂ
ಈ ಏಯ್ಟಿ ಫೈವ್ ನೈಂಟಿ ಬಂದು ಗ್ರಾಸ್, ಅದರಲ್ಲಿ ಟ್ಯಾಕ್ಸ್ ಹೋಗಬೇಕು.
ಗ್ರಾಸ್ ಕಲೆಕ್ಷನ್, ಥಿಯೇಟ್ರ್ ಬಾಡಿಗೆ
ಫಸ್ಟು ಟ್ಯಾಕ್ಸ್ ಹೋಗಿ ನೆಟ್ ಆಗುತ್ತೆ. ಈ ನೆಟ್ ಹೋದ ನೆಟ್ ಏನು ಬರುತ್ತೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಥಿಯೇಟ್ರ್ ಬಾಡಿಗೆ ಹೋಗುತ್ತೆ,
ಕರೆಕ್ಟ್. ಅವಾಗ ಶೇರ್ ಅಂತ ಬರೋದು.
ಅವಾಗ ಶೇರ್ ಬರುತ್ತೆ.
ಹ್ಞೂ
ಈ ಶೇರಲ್ಲಿ ಡಿಸ್ಟ್ರಿಬ್ಯೂಟರ್ಗೆ ಕಮಿಷನ್ ಹೋಗುತ್ತೆ. ಅದಾದಮೇಲೆ ಸೊ ನೂರು ರೂಪಾಯಿ ಅಂತ ನೀವೇನು ಹೇಳ್ತಾ ಇದ್ದೀರಾ, ಅದು ಬಂದಿರೋದು ಎಪ್ ಎಂ ಎಂಬತ್ತೈದರಿಂದ ತೊಂಬತ್ತು ರೂಪಾಯಿ.
ಹ್ಞೂ
ಅದರಲ್ಲಿ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಹೋಗುತ್ತೆ. ಹದಿನೆಂಟು ಪರ್ಸೆಂಟ್ ಅಂದರೆ ಅದೊಂದು ಹದಿನೈದು ರೂಪಾಯಿ ಹೋಯ್ತು.
ಹ್ಞೂ
ಸೊ ಈ ತೊಂಬತ್ತರ ಹದಿನೈದು ಹೋಯ್ತು ಅಂದರೆ ಎಪ್ಪತ್ತೈದು.
ಎಪ್ಪತ್ತೈದು,
ಎಪ್ಪತ್ತೈದರಲ್ಲಿ ಅರ್ಧ ತೆಗೀರಿ, ಎಷ್ಟಾಯಿತು?
ಅರ್ಧ ಥಿಯೇಟ್ರ್ ಬಾಡಿಗೆ ಮೂವತ್ತೈದೇ ಅಂದ್ಕೊಳ್ಳಿ, ನಲವತ್ತೇ ಅಂದ್ಕೊಳ್ಳಿ.
ಮೂವತ್ತೇಳುವರೆ ರೂಪಾಯಿ. ಮೂವತ್ತೇಳುವರೆ ರೂಪಾಯಿಯಲ್ಲಿ ಹತ್ತು ಪರ್ಸೆಂಟ್ ಕಮಿಷನ್ ತೆಗೀರಿ, ಮೂರು ಏಳುವರೆ ರೂಪಾಯಿ, ಮೂವತ್ತೈದು ರೂಪಾಯಿ. ಸೊ ನೀವು ಏನು ನೂರು ರೂಪಾಯಿ ಬಂದಿದೆ ಅಂತ ಓದ್ತೀರಾ, ಪ್ರೊಡ್ಯೂಸರ್ ಬರೋದು ಮೂವತ್ತೈದು ರೂಪಾಯಿ. ಎಲ್ಲರಿಗೂ ಏ ನೂರು ಕೋಟಿ ಅಂತೆ, ಆ ಮೂವತ್ತೈದು ಕೋಟಿ ರೂಪಾಯಲ್ಲಿ ಈಗ ನೂರು ಕೋಟಿ. ಸೊ ಇದು ಲೆಕ್ಕದ ಪ್ರಕಾರ ನೂರು ಕೋಟಿ ಬಂದಿದೆ ಅಂತಂದರೆ ಗ್ರಾಸು ನಮಗೆ ಬರೋದು ಮೂವತ್ತೈದು ರೂಪಾಯಿ ಕೈಗೆ, ಮೂವತ್ತೈದು ಕೋಟಿ. ಆ ಪಿಕ್ಚರ್ಗೆ ಎಷ್ಟು ಖರ್ಚಾಗಿದೆ? ಮುಂಚೆ ಆದರೆ ಥಿಯೇಟ್ರು ಏನೋ ಆಗಿ satellite, digital, O T T ಎಲ್ಲ ಬರೋದು, ಎಲ್ಲೋ ಒಂದು ಕಡೆ ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ರನ್ ಆಗ್ತಾಯಿತ್ತು. ಇವಾಗ ಸ್ಯಾಟ್ಲೈಟ್ ತೊಗೊತಾ ಇಲ್ಲ, ಓ ಟಿ ಟಿಯವ್ರು ತೊಗೊತಾ ಇಲ್ಲ, ನಾವು ಇವಾಗ ಇವಾಗ ಎಂಟೈರ್ ಮಾಡೆಲ್ ಚೇಂಜ್ ಇವಾಗ ವಾಪಸ್ ನಾವು ಇದಕ್ಕೆ ಹೋಗ್ತಾ ಇದೀವಿ.
ಚೇಂಜ್ ಆಗೋಗಿದೆ, ಆಡಿಯೋ ಸೇಲೇ ಇಲ್ಲ.
ಯಾವಾಗ ಸಿಕ್ಸ್ಟೀಸ್ ಸೆವೆಂಟೀಸ್ ಫಿಫ್ಟೀಸ್ ಸಿನಿಮಾ ಮಾಡಬೇಕು, ಥಿಯೇಟ್ರಲ್ಲಿ ರಿಲೀಸ್ ಮಾಡಬೇಕು, ಥಿಯೇಟ್ರಲ್ಲಿ ಓಡಬೇಕು. ಥಿಯೇಟ್ರಲ್ಲಿ ಓಡಿದ್ರೆ ಸ್ಯಾಟಲೈಟು ಡಿಜಿಟಲ್ ತೊಗೊತಾರೆ. It is ಇವಾಗ ಥಿಯೇಟ್ರಿಗೆ ಬರಬೇಕು ಅಂದರೆ ಥಿಯೇಟ್ರಿಗೆ ಬರೋಕ್ಕೆ ಟ್ರಾಫಿಕ್ಕು, ಕಾಸ್ಟು ಎಲ್ಲ ಅದು ಮುಗಿದು ಬಂದು ನೋಡಿ ವಾಪಸ್ ಬರಬೇಕು. ಇಷ್ಟೆಲ್ಲ ಖರ್ಚು. ಆಮೇಲೆ ಮುಂಚೆ ಆದರೆ ಗಂಡ ಒಬ್ಬ ಕೆಲಸ ಮಾಡೋನು, ಫ್ಯಾಮಿಲಿ ಮನೆ ಹೆಂಡತಿ ಅಮ್ಮ ಮನೇಲಿರೋರು, ಅವ್ರಿಗೆ ಎಂಟರ್ಟೈನ್ಮೆಂಟ್ ಬೇಕು.
ಈಗ ಎಲ್ಲರೂ
ಇವತ್ತು ಗಂಡ ಹೆಂಡತಿ ಇಬ್ಬರು ವರ್ಕಿಂಗ್, ಅವ್ರಿಗೆ ಟೈಮ್ ಸಿಗೋದೇ ಒಂದು ವೀಕೆಂಡು. ಅಪ್ಪ ಮನೆ ಈ ಮತ್ತೆ ಟ್ರಾಫಿಕಲ್ಲಿ ಯಾಕೆ ಹೋಗ್ಬೇಕು, ಮನೆ ಕೂತ್ಕೊಂಡು ರೆಸ್ಟ್ ತೊಗೊಳ್ಳೋಣ, ಹ್ಯಾಪಿಯಾಗಿರೋಣ. ಅದೇ ಸಿನಿಮಾ ಮೂರು ತಿಂಗಳು ಆರು ತಿಂಗಳು ಅಂದಮೇಲೆ ಟಿ ವಿಲಿ ಓ ಟಿ ಟಿಲಿ ಬಂದೇ ಬರುತ್ತೆ.
ಹಾಂ
ಯಾತಕ್ಕೆ ಏನು ಅಂತ ಏನು ಅರ್ಜೆನ್ಸಿ ಇದೆ, ಈ ರಿಲೀಸ್ ಆಗಿದ್ದೇನೆ ಹೋಗಿ ನೋಡಬೇಕು ಅಂದ್ಬಿಟ್ಟು. ಸೊ ಇವತ್ತು ಎಷ್ಟೊಂದು ಪ್ರಶ್ನೆಗಳು ಬರುತ್ತೆ. ಆ್ಯಂಡ್ ಎಲ್ಲರೂ ವರ್ಕಿಂಗ್ ವೆರಿ ಹಾರ್ಡ್ ಸರ್. ಇವತ್ತು ಕಾಸ್ಟ್ ಆಫ್ ಲಿವಿಂಗ್ ಆಗಲಿ, ಸರ್ವೈವಲ್ ಆಗಲಿ ತುಂಬ ಕಷ್ಟ ಎಲ್ಲರಿಗೂ. ಪಾಪ ಒಂದು ಒಬ್ಬ ಓಲಾ ಡ್ರೈವರು, ಒಬ್ಬ ಊಬರ್ ಡ್ರೈವರು ದಿನಕ್ಕೆ ten hours, twelve hours, fourteen hours ದುಡಿದ್ರೇ ಅವ್ರಿಗೆ. ಅದ್ರಲ್ಲಿ ಅವ್ನು ಯಾವಾಗ ಹೋಗಿ ಸಿನಿಮಾ ನೋಡೋದು ಪಾಪ.
ಹ್ಞೂ ಹೌದು,
ಸೊ ನಾವು ಯಾರನ್ನೂ ಬಯಕಾಗಲ್ಲ. ಇವತ್ತು ಸರ್ವೈವಲ್ ಆ ಥರ ಆಗಿದೆ, ಜನರ ಕಷ್ಟ ಇದೆಲ್ಲ ಮೀರಿ. ಅದಕ್ಕೆ ಇವತ್ತು ಸ್ಟಾರ್ಗಳಿಗೆ ವ್ಯಾಲ್ಯೂ ಜ ವ್ಯಾಲ್ಯೂ ಜಾಸ್ತಿ. ಯಾಕಂದರೆ ಇದೆಲ್ಲ ಮೀರಿ ಒಬ್ಬ ಫ್ಯಾನು ಬಂದು ಸಿನಿಮಾ ನೋಡ್ತಾನೆ ಸ್ಟಾರ್ದು, ಆ ಸ್ಟಾರ್ಗೆ ಆವಾಗ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ.
Correct.
We have to give a good cinema
ನಾನು ಕೊನೆ ಹಂತಕ್ಕೆ ಬಂದ್ಬಿಡ್ತೀನಿ. ಕೊನೆ ಹಂತದಲ್ಲಿ ಎರಡು ಪ್ರಶ್ನೆ ನೇರವಾಗಿ ಕೇಳ್ಬಿಡ್ತೀನಿ. ಆಪ್ತ ಮಿತ್ರದಿಂದ dwarakish ಅವರು ಬಹಳಷ್ಟು ಹೆಸರು ಮತ್ತೆ ಅವ್ರಿಗೆ ಏನು ಸಿಗಬೇಕಾಗಿತ್ತು ಗೌರವ, ಒಂದಷ್ಟು ಹಣ ಎಲ್ಲವನ್ನು ಮಾಡಿಕೊಂಡ್ರು. ಅದಾದ ಮೇಲೆ ಮತ್ತೆ ಸಿನಿಮಾಗಳನ್ನ ಮಾಡಿ ಕಳ್ಕೊಂಡ್ರು. ಎಷ್ಟು ಕಳ್ಕೊಂಡ್ರು ಅನ್ನೋದ್ರ ಬಗ್ಗೆ ಬಹಳ ಚರ್ಚೆ ಆಗಿದೆ. ಕೊನೆ ಕೊನೆಯಲ್ಲಿ ಮಾಡಿದ ಯಾವ ಸಿನಿಮಾಗಳು ಕೈ ಹಿಡಿಯಲ್ಲ.
sir. ಯಾ ಅದಾದ ಮೇಲೆ ನಾವು ಮಾಡಿದ್ದು vishnuvardhana, ಚಾರುಲತಾ, ಆಟಗಾರ, ಚೌಕ, ಅಮ್ಮ I love you and Ayushman.
Ayushman
ಇದರಲ್ಲಿ ಕಲ್ತ್ಕೊ ಲಾಸ್ ಅನ್ನೋದು ನನಗೆ ಚೌಕದಿಂದ ಸ್ವಲ್ಪ, ಅಮ್ಮ I love you and Ayushman Bhava, ಇದು ಮೂರೇ ಇದೇ ಮೂರೇ ನಮಗೆ ಮೇಜರ್. ಅದರಲ್ಲಿ ಆಯುಷ್ಮಾನ್ ಭವ ತುಂಬ ಮೇಜರ್ ಸರ್. ನಮ್ಮ ನಮ್ಮ ಬ್ಯಾನರಲ್ಲಿ ತುಂಬ ಜಾಸ್ತಿ ಖರ್ಚು ಮಾಡಿದ ಸಿನಿಮಾ ಅದೇ. ಹದಿನೈದು ಹದಿನಾರು ಕೋಟಿ ರೂಪಾಯಿ ಖರ್ಚಾಯಿತು. ಅದ್ರಲ್ಲಿ ಇನ್ನೂ ಎಷ್ಟೊಂದು ಕೊಡಬೇಕಾಯ್ತು, ಲಾಸ್ಟಲ್ಲಿ ಕೊಡೋಕ್ಕಾಗಲಿಲ್ಲ. ಅದನ್ನು ವಜಾ ಮಾಡಿ ನೆಕ್ಸ್ಟ್ ಪಿಕ್ಚರಲ್ಲಿ ತೀರಿಸ್ತೀವಿ ಅಂತ ಹೇಳಿದ್ಕೊಂಡಿದ್ದೀವಿ.
ಅದನ್ನ
ಯಾಕಂದರೆ ಎಷ್ಟೊಂದು ಜನ ರೆಗ್ಯುಲರ್ ಮಾಡ್ತೀವಲ್ಲ, ಸೊ ಅವ್ರಿಗೆಲ್ಲ ಆಮೇಲೆ ನೆಕ್ಸ್ಟ್ ಪಿಕ್ಚರ್ ಮಾಡಬೇಕು ಕೊಡ್ತೀನಿ ಕೊಡೋ ಅಂತ ಹೇಳಿ ಒಂದು ಪರ್ಸ್ನಲ್ ರ್ಯಾಪೋದಿಂದ.
ಕರೆಕ್ಟ್, ಅದೇ ಆ ಟೈಮಲ್ಲಿ. ಹ್ಞೂ ಸೊ ಆಪ್ತಮಿತ್ರದಿಂದ ಬಂದ ದುಡ್ಡಲ್ಲಿ ಒಂದು ಮನೆ ತಗೊಳ್ತೀರಿ ಎಚ್ ಎಸ್ ಆರ್ ಲೇಔಟಲ್ಲಿ ಅಲ್ವಾ? ಸೊ ಆ ಮನೆ ಈಗ ಇದ್ರ ಈ ಮೂರು ಸಿನಿಮಾಗಳಲ್ಲಿ ಒಂದಷ್ಟು ಕಳ್ಕೊಂಡ್ರಿ, ದೊಡ್ಡ ಲಾಸ್ಟ್ ಸಿನಿಮಾಲ್ಲಿ ಜಾಸ್ತಿ ಕಳ್ಕೊಂಡ್ರಿ, ಆ ಕಾರಣಕ್ಕಾಗಿ ಮಾರಿದ್ರಿ ಅನ್ನೋ ಬಗ್ಗೆ ಚರ್ಚೆ, ಹೌದಾ?
ಹೌದು, ನಾನು ನೆಕ್ಲೆ ನನ್ನ ದುಡ್ಡಿದೆ ದುಡ್ಡಿದೆ, ದುಡ್ಡಿಲ್ಲ ದುಡ್ಡಿಲ್ಲ, ಆಯಿತಾ.
ಅದಕ್ಕೆ ನೀವು ಕೇಳಿದ ಪ್ರಶ್ನೆ, ನೀವು ಯಾಕೆ ಕೇಳ್ತೀರಂದ್ರಲ್ಲ.
ನಾನು ತುಂಬ ಕ್ಲೀನಾಗಿ ಬಿಡ್ತೀನಿ. ಯಾಕಂದರೆ ಎಲ್ಲರೂ ಬೈತಾರೆ, ಯಾಕೋ ಈ ಥರ ಹೇಳ್ತೇನೆ ನೀನು ಅಂದ್ಬಿಟ್ಟು.
ಹ್ಮ್
ನಾನು ಅಲ್ಲ ಕಣೆ, ಇದ್ದಾಗ ಇದೆ ಅಂತ ಹೇಳ್ತಾ ಇದ್ದೀನಿ, ಇಲ್ಲ ಅಂದಾಗ ಇಲ್ಲ ಅಂತೀನಿ.
ಹ್ಮ್
ಇದ್ದಾಗ ನಂಬ್ತೀರ, ಇಲ್ಲ ಅಂದಾಗ ಯಾಕೆ ನಂಬಲ್ಲ? ನಾನು ಇವತ್ತು ತನಕ ನಂದು ಯಾವ ಸಿನಿಮಾನು ನನ್ನ ನನ್ನ ಫಸ್ಟ್ ಪಿಕ್ಚರ್ ಫಸ್ಟ್ ವೀಕ್ ಇಷ್ಟು ಬಂತು ಅಂದರೆ ಎಷ್ಟು ಬಂತು ಅಷ್ಟೇ ಹೇಳ್ತೀನಿ. ಈಗ ಎಪ್ಪತ್ತ್ಮೂರುವರೆ ಎಪ್ಪತ್ನಾಲ್ಕು ಅಂದರೆ ಚಿನ್ನ ಒಂದು ಎಪ್ಪತ್ತೈದು ಲಕ್ಷ ಬಂತು ಅಂತೀನಿ ಅಷ್ಟೇ. ನಾವು ಎಪ್ಪತ್ತ್ಮೂರು ಎಪ್ಪತ್ನಾಲ್ಕನ ಹೋಗಿ ನೀವು ಒಂದು ಒಂದು ಕೋಟಿ ಬಂತು, ನೂರು ಕೋಟಿ ಅದಲ್ಲ, ಒಂದು ಒಂದು ಕಾಲು ಕೋಟಿ ಬಂತು ಅಂತ ಹೇಳಲ್ಲ.
ಹ್ಮ್
ಎಪ್ಪತ್ತ್ಮೂರು ಎಪ್ಪತ್ನಾಲ್ಕು ಅಂದರೆ ಚಿನ್ನ ಒಂದು ಎಪ್ಪತ್ತ್ಮೂರು ಎಪ್ಪತ್ಮೂರು ಒಂದು ಎಪ್ಪತ್ತೈದು ಇಟ್ಕೊಳ್ಳೋ ಅಂತ we will round it to nearest round.
ಹ್ಮ್ ಹ್ಮ್
ಅದು ಬಿಟ್ಟರೆ ನಾವು ಮಿಕ್ಕಿದ್ದು ಯಾವುದು ನಾನು ನೋ ನೆವರ್. ಸಿನಿಮಾ ಥಿಯೇಟ್ರಲ್ಲಿ ಶೇರ್ ಇದ್ದರೆ ಕಂಟಿನ್ಯೂ ಮಾಡ್ತೀನಿ, ಶೇರ್ ಇಲ್ವಾ ತೆಗಿತೀನಿ.
ಹ್ಮ್ ತೆಗಿತೀರಿ.
ಇದೆಲ್ಲ ನಮ್ಮ ಅಪ್ಪ ನಮಗೆ ಹೇಳ್ಕೊಟ್ಟಿರೋ ರೂಲ್ಸ್. ಅದನ್ನು ನಾನು ಯಾರಿಗೋಸ್ಕರ ಚೇಂಜ್ ಮಾಡಲ್ಲ.
ಕೊನೆಯ ಪ್ರಶ್ನೆಗೆ ಬಂದ್ಬಿಡ್ತೀನಿ. ಆಯುಷ್ಮಾನ್ ಭವ ಎರಡು ಸಾವಿರದ ಹತ್ತೊಂಬತ್ತು, ಅದಾದ ಮೇಲೆ ಈಗ ಆರು ವರ್ಷ ಆಗಿದೆ ನಿಮ್ಮ ಬ್ಯಾನರ್ನಲ್ಲಿ ಮತ್ತೆ ಸಿನಿಮಾ ಬಂದು, ಮತ್ತೆ ಗ್ಯಾಪ್ ಆಯಿತು ಒಂದು. ಈಗ ಅಪ್ಪಾಜಿ ಕೂಡ ಹೋದ್ರು, ನಿಮಗೆ ಅಂದರೆ ಒಂದು ಸ್ಟ್ರೆಂತ್ ಅಂತ, ಯಾಕಂದರೆ ಅವರು ಸಿನಿಮಾ ಮಾಡ್ಕೊಂಬಂದವರು, ಅದನ್ನು ನೀವು ಕಂಟಿನ್ಯೂ ಮಾಡ್ತಿದ್ದೀರಾ ಆ ಜರ್ನಿನ. ಅಪ್ಪಾಜಿನೂ ಹೋಗಿದ್ದಾರೆ, ಈಗ ಒಂದು ಐದಾರು ವರ್ಷ ಗ್ಯಾಪ್ ಆಗಿದೆ. What next ಅಂದರೆ ಸಿನಿಮಾ ಮತ್ತೆ ಮಾಡೋ ಆಲೋಚನೆ ಇದೆಯಾ? ಇವತ್ತಿನ ಸಿನಿಮಾ ಇಂಡಸ್ಟ್ರಿ ಈ ಸಂದರ್ಭ ಎಲ್ಲವನ್ನೂ ನೋಡಿದಾಗ ನಿಮಗೆ ಒಬ್ಬ ನಿರ್ಮಾಪಕ ಹ್ಮ್
ಇಲ್ಲ, ಖಂಡಿತ ಆಲೋಚನೆ ಇದೆ, ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ತುಂಬ ಇಬ್ಬರು ಮೂರು ಜನ ಬಂದು ಕೈ ಗೂಡಿಸಿ. ಬಟ್ ಏನಂದರೆ ನಂತರ ಬೇರೆ ಮನೆ ಎಲ್ಲ ಮಾರಕ್ಕೀಗ ಏನಾದ್ರು ಹೆಚ್ಚು ಕಮ್ಮಿ ಆದರೆ ದುಡ್ಡು ವಾಪಸ್ ಕೊಡಬೇಕು.
ಅದು ಹ್ಮ್
ಅದಕ್ಕೆ ಅದಕ್ಕೆ ನನ್ನ ಪ್ರಾಪರ್ಟೀಸ್ ಇಲ್ಲ. ನನಗೊಂದು ಇಪ್ ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ಇತ್ತು ಒಂದು ರಿಸ್ಕ್ ತಗೊಳ್ಳೋ ಒಂದು ಆ ಒಂದು ಝೀಲ್ ಇತ್ತಲ್ಲ, ಪರವಾಗಿಲ್ಲ, ಆ ಧೈರ್ಯ. ಇವ ಐವತ್ನಾಲ್ಕು ಐವತ್ತೈದರಲ್ಲಿ ಸ್ವಲ್ಪ ಕಮ್ಮಿ ಆಗುತ್ತೆ. ಇದೆ ಧೈರ್ಯ ಇದೆ, ಜೊತೆಗೆ ಒಂದು ನಾಲ್ಕು ಜನ ಬರೋಣ ಇದ್ದೀನಿ ಅಂದರೆ ಇವತ್ತಿಗೂ ಧೈರ್ಯ ಇದೆ ಸಿನಿಮಾ ಮಾಡೋಕ್ಕೆ. ಬಟ್ ಆ ನಾಲ್ಕು ಜನನ ಕರ್ಕೊಂಬಂದು ದುಡ್ಡು ಹಾಕ್ಸೋಕ್ಕೆ ನನಗೆ ಇವಾಗ ಸದ್ಯಕ್ಕೆ ಧೈರ್ಯ ಇಲ್ಲ. ಯಾಕಂದರೆ ಇವಾಗಿರೋ ಪರಿಸ್ಥಿತಿ ಸರಿ ಇಲ್ಲ. ಸ್ವಲ್ಪ ಇಂಡಸ್ಟ್ರಿ ಮೇಲೆತ್ತಿ ಒಂದು ಮತ್ತೆ ಸ್ಯಾಟ್ಲೈಟು ಓ ಟಿ ಟಿ ಎಲ್ಲರೂ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿ ಜನರು ವಾಪಸ್ ಬಂದು ಕನ್ನಡ ಸಿನಿಮಾ ನೋಡೋಕೆ ಥಿಯೇಟ್ರಿಗೆ ರೆಗ್ಯುಲರಾಗಿ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಖಂಡಿತ ಸಿನಿಮಾ ಮತ್ತೆ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್.
ಓಕೆ ಮತ್ತೆ ಮಾಡ್ತೀರಿ. ಅಷ್ಟು ಧೈರ್ಯ ಅಂತೂ ಇದೆ, ಮಾಡಬೇಕು ಅನ್ನೋ ಮನಸ್ಸು ಇದೆ.
ಹಂಡ್ರೆಡ್ ಪರ್ಸೆಂಟ್ ಧೈರ್ಯ ಇದೆ, ಧೈರ್ಯನೂ ಇದೆ, ಮನಸ್ಸು ಇದೆ. ನನಗಿನ್ನೂ ಇವತ್ತಿಗೂ ಒಳ್ಳೆ ಎಲ್ಲ ಆರ್ಟಿಸ್ಟ್ಗಳು ನನ್ನ ಜೊತೆ ಇದ್ದಾರೆ, ಫ್ರೆಂಡ್ಸ್ ಇದ್ದಾರೆ ಇನ್ನು ಇಂಡಸ್ಟ್ರೀಲಿ. ಏನು ಚಿರು ಇದ್ದಿದ್ರೆ ಇನ್ನೂ ನಡೆದಿರೋದು, ಚಿರು ಇಲ್ಲ ಅಷ್ಟೇ ನನಗೆ.
ಹೈಯೆಸ್ಟ್ ಸಿನಿಮಾ ಅವ್ರ ಜೊತೆನೇ ಮಾಡಿದ್ದಲ್ವಾ?
ನನ್ನ ಫೇವ್ರೇಟ್ ಇರೋ bus Chiru, my my blue eyed boy.
hmm <laughs>
You will always remain my blue eyed boy.
ಮೂರು ಸಿನಿಮಾ ಮಾಡಿದ್ರ ಅಂತ ಅನ್ಸುತ್ತೆ. ಅಮ್ಮ I love you, Aatagara,
Aatagara first,
ಹೌದು ಆಟಗಾರ ಫಸ್ಟು,
ಆಕೆ, Amma I love you.
ಆಕೆ Correct. ಮೂರು ಸಿನಿಮಾನು ಕೆ ಎಂ ಚೈತನ್ಯದೇ.
See, it was a beautiful combination.
ಹೌದು, ಅದು ಯಾವಾಗಲೂ ಹಂಗೆ.
ನನ್ನ ಪ್ರಕಾರ Chiru was a very sweet boy.
ಹ್ಮ್
ಆಮೇಲೆ ನನ್ನ ನಮ್ಮ ಜೊತೆ, especially with me and Chaitanya, he was always ready to work hard. ಅವನಿಗೆ ಒಳ್ಳೆ ಆ್ಯಕ್ಟ್ ಮಾಡಬೇಕು ಅಂತ ಆಸೆ.
ಹ್ಮ್
He wanted to become a good actor because everybody used to call him very limited mediocre actor, very limited actor ಅನ್ನೋದು.
ಹೌದು
ಅವನಿಗೆ he wanted to come out of it and he gave his best performance in Amma I Love You.
ಹೌದು ಹೌದು ಆ್ಯಕ್ಚುಲಿ ಕೆ ಎಂ ಚೈತನ್ಯ ಮತ್ತು ನಿಮ್ಮ ಬ್ಯಾನರ್ ಬಂದರೆ ಆ ಮೂರು ನಾಲ್ಕು ಎರಡು ಮೂರು ಸಿನಿಮಾದಲ್ಲೇ actually Chiru Sarja actually good actor ಅಂತ ಅನ್ಸ್ಕೊಂಡಿದೆ, ಯಾಕಂದ್ರೆ because ಆಫ್ that.
ಆ ಇದು ಯಾಕೆ ಗೊತ್ತಾ? Chiru always felt Dwarakish Chitra as his company.
ಹ್ಮ್
ಅವನಿಗೆ dwarakish ಚಿತ್ರ ಮೇಲೊಂದು ಓನರ್ಶಿಪ್ ಇತ್ತು ಅವನಿಗೆ. ಅವನ ನನ್ನ ಸ್ಮಾ I was ನಾನು ಅವನು ಸ್ಮಾಲ್, ಈ ಒಂದು I was very young to me, used to call me Smally, ಯಾಕಂದರೆ ಎಲ್ಲರೂ ನನ್ನ ಸ್ಮಾಲಿ ಅಂತಾರೆ ಅಂದ್ಬಿಟ್ಟು.
ಹ್ಮ್
ಅವನಿಗೆ ನನ್ನ ಮೇಲೆ ಇದ್ದಿದ್ದ ಲವ್ ವಾಸ್ ಎನಾರ್ಮಸ್.
ಹ್ಮ್
ಅವನ ಪ್ರಕಾರ ಸ್ಮಾಲಿ, ನಾ ಇದ್ದೀನಿ ಸ್ಮಾಲಿ, ಯಾಕೆ ಬರೋದು ಮಾಡ್ತೀಯ? ಅವನಿಗೆ ಅವ್ನಿಗೆ ಗೊತ್ತು ಯೋಗಿ ಜೊತೆ ಸಿನಿಮಾ ಮಾಡಿದ್ರೆ ಸಿನಿಮಾ ಚೆನ್ನಾಗಿ ಬರುತ್ತೆ. ಸೊ ಅವ್ನು ನನ್ನ ಹತ್ರ ಮನಿ ಮೈಂಡೆಡ್ ಇರಲಿಲ್ಲ.
ಹ್ಮ್
He wanted to make good cinema with me.
ಹ್ಮ್ ಅದಕ್ಕೆ ಅದು ಆಯಿತು ಅಂತ.
ಅದಕ್ಕೆ ಆಯ್ತು.
ಖಂಡಿತವಾಗಿ.
I can take credit for Aatagara to become like that or ಇದು. It is because Chiru was very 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 ಅವನಿಗೊಂದು ಓನರ್ಶಿಪ್, ನಮ್ಮ ಕಂಪನಿ ನಂದು. Chaitanya was also like that. ಅದರಿಂದ we could make we we were the collaboration was so good. ಅದು ಬರಬೇಕು ಇವತ್ತು.
ಆಗಲಿ.
I am still looking for a replacement for Chiru, somebody who can be like that to me.
<laughs> okay, ನಿಮ್ಮ ಬ್ಯಾನರ್ಗೆ thank you. ಆ ಥರ ಇನ್ನೊಂದಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಮಾಡೋ ಥರ ಆಗಲಿ. ನೀವು ಹೇಳ್ದಂಗೆ ಇಂಡ ಇಂಡಸ್ಟ್ರಿ
ಖಂಡಿತ ಸ್ವಲ್ಪ ಕನ್ನಡ ಇಂಡಸ್ಟ್ರಿ ಸ್ವಲ್ಪ ಇಂಪ್ರೂವ್ ಆಗಿ ಹಾಂ ನಮಗೂ ದೇವ್ರ ಶ ದೇವ್ರ ಶಕ್ತಿ ಕೊಟ್ಟು ಒಂದು ಬ್ಲೆಸ್ ಮಾಡಿದ್ರೆ ಖಂಡಿತ we can do lot of
ಆಗಬೇಕು ಆ್ಯಕ್ಚುಲಾಗಿ. ನಾನು ನಾನು ಒಬ್ಬ ಅಲ್ವಾ ಅಲ್ವಾ ಆಗಲಿ, ಒಳ್ಳೊಳ್ಳೆ ಸಿನಿಮಾಗಳು ಬರ್ಬೇಕು ಆ್ಯಕ್ಚುಲಿ. ದೊಡ್ಡ ದೊಡ್ಡ ಬ್ಯಾನರ್ಗಳು ಅಂತ ನಮ್ಮ ಕನ್ನಡದಲ್ಲಿ ಅವಾಗ ಇತ್ತಲ್ಲ, ಆ ಬ್ಯಾನರ್ಗಳಿಂದ ದೊಡ್ಡ ದೊಡ್ಡ ಸಿನಿಮಾಗಳು ಬಂದಾಗ ಖುಷಿ ಆಗುತ್ತೆ. ಇವತ್ತು ಯಾರು ರೆಗ್ಯುಲರ್ ಪ್ರೊಡ್ಯೂಸರ್ಗಳು ಸಿನಿಮಾನೇ ಮಾಡ್ತಿಲ್ಲ, ಯಾರೋ ಒಬ್ಬರು.
ಏ ಇಲ್ಲ ಸರ್, ಯಾಕಂದರೆ ಎಲ್ಲರೂ ಎಲ್ರಿಗೂ ಒಂದಿತ್ತಾನೆ ಸರ್. ಇವತ್ತು ಸಾವಿರ ಕೋಟಿ, ಐನೂರು ಕೋಟಿ, ನೂರು ಕೋಟಿ ಮೇಲೆ ಬ್ಯಾಂಕಲ್ಲಿ ಇದ್ರೆ ಮಾತ್ರ ಸಿನಿಮಾ ಮಾಡೋಕ್ಕೆ ಸಾಧ್ಯ.
ಹೌದು, ಬ್ಯಾಕಪ್ ಇಲ್ಲ ಅಂದ್ರೆ ಮಾಡೋಕ್ಕಾಗಲ್ಲ.
ಇಲ್ಲ, ಇವತ್ತು ಆಗಲ್ಲ, we corn do. ಅದಕ್ಕೆ ಹಳಬ್ರು ಯಾರು ಮಾಡೋಕ್ಕೆ ನಮ್ಮ ಹತ್ರ ಯಾರ ಹತ್ರ ಅಷ್ಟು ದುಡ್ಡಿಲ್ಲ.
ಆಮೇಲೆ ಪ್ರೊಡ್ಯೂಸರ್ಸ್ ನೋಡಿ ಈಗ ಬರ್ತಿದಾರಲ್ಲ, ಈ ಸಿನಿಮಾ ಪ್ರೊಡ್ಯೂಸರ್ ಮಾಡೋರು ಇನ್ನೊಂದು ಸಿನಿಮಾ ಎಲ್ಲ ಹೊಸಬ್ರೆ. ಪ್ರತಿ ಸಿನಿಮಾದಲ್ಲೂ ಹೊಸ ಹೊಸ ಪ್ರೊಡ್ಯೂಸರ್ಗಳು ನೋಡ್ತಾ ಇದೀವಿ. ಯಾಕಂದ್ರೆ ಒಂದು ಎರಡು ಸಿನಿಮಾ ಮೇಲೆ ಹೊಸಬ್ರು ಸಿನಿಮಾ ಮಾಡ್ತಿಲ್ಲ, ಅವ್ರು ಸುಮ್ಮನೆ ಖುಷಿಗೆ ಬಂದು ಮಾಡ್ತಿದ್ದಾರೆ.
ಅದೇ ಸರ್, ಇವಾಗ ಇವಾಗ ಏನಾಗಿದೆ ಅಂದರೆ ದುಡ್ಡು ಇರೋರು ಮಿನಿಮಮ್ ನೂರು ಕೋಟಿ, ಇನ್ನೂರು ಕೋಟಿ, ಐನೂರು ಕೋಟಿ ಇರೋರು ಮಾತ್ರ ಸಿನಿಮಾ ಮಾಡೋಕ್ಕೆ ಸಾಧ್ಯ.
ಸಿನಿಮಾ
ಇವತ್ತು ನಮ್ಮ ಈಗ ನಮ್ಮಂಥ ಪ್ರೊಡ್ಯೂಸರ್ಗೆ ಬುದ್ಧಿ ಇದೆ, ಬಟ್ ನಮ್ಮ ಹತ್ರ ದುಡ್ಡಿಲ್ಲ ಅಷ್ಟು ಮಾಡೋಕ್ಕೆ.
ದುಡ್ಡು ದುಡ್ಡು ಬೇಕು,
ನಮಗೆ ಸಂಬಡಿ ಅಷ್ಟು ಕಮನ್ ಪಂಪ್. ಈಗ ನನಗೆ ಕರ್ಕೊಂಡ್ಬಂದಾಗ ನಂಗೆ ಪಂಪ್ ಮಾಡೋಕ್ಕೆ ಬಂದರು, ಈಗ ನಾನು ಸುಳ್ಳು ಹೇಳೋಕ್ಕಾಗಲ್ಲ ಅವ್ರಿಗೆ. ಏ ಇಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ನೀವು ಐವತ್ತು ಕೋಟಿ ಹಾಕಿದ್ರೆ ನಿಮಗೆ ಇಪ್ಪತ್ತೈದು ಕೋಟಿ ಲಾಭ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಅಷ್ಟು ಅಶ್ಯೂರೆನ್ಸ್ ಕೊಡೋಕ್ಕಾಗಲ್ಲ.
I have to tell them, sir ಹಿಂಗಿದೆ, ನಾವು ನಿಜ ಹೇಳ್ತೀನಿ ಸರ್, ಇದು ಗ್ಯಾಂಬ್ಲಿಂಗ್, ಚೆನ್ನಾಗಿ ಮಾಡಬೇಕು, ಫಸ್ಟ್ ಕ್ಲಾಸಾಗಿ ಮಾಡಿ ಜನರು ಥಿಯೇಟ್ರಲ್ಲಿ ಬಂದರೆ ನಾವು ಹಾಕಿದ ದುಡ್ಡಿಗೆ ಲಾಭ ಬರುತ್ತೆ.
ಹ್ಞೂ
ಈ ರಿಸ್ಕ್ ಇದ್ದೇ ಇದೆ ಸರ್.
ಹೌದು,
ಆ ರಿಸ್ಕ್ ತೊಗೊಳಕ್ಕೆ ನಿಮಗೆ ಧೈರ್ಯ ಇದೆ, ಓಕೆ ತೊಗೊಳ್ಳೋಣ ಅಂದರೆ ಬನ್ನಿ ಸರ್, ಒಳ್ಳೆ ಸಿನಿಮಾ ಮಾಡೋಕ್ಕೆ ನಮ್ಗೆ ಕೆಪಾಸಿಟಿ ಇದೆ. I can only guarantee a good product, I can guarantee a successful product. Good product ಬೇರೆ, ಸಕ್ಸಸ್ ಪ್ರಾಡಕ್ಟ್ ಬೇರೆ.
ನಿಜ ಅದು. ಅಲ್ಲಿ ಯಾವತ್ತಿಗೂ ಅವತ್ತು ಕೊಡೋಕ್ಕಾಗಲ್ಲ, ಇವತ್ತಿಗೂ ಕೊಡೋಕ್ಕಾಗಲ್ಲ, ಯಾವತ್ತಿಗೂ ಅದಾಗಲ್ಲ.
ಯಾವ ಯಾವತ್ತು ಸರ್, ಯಾರು ಎನಿ ಲ್ಯಾಂಗ್ವೇಜ್ ಚಾನ್ಸೇ ಇಲ್ಲ sir. You have big super star, big director was given very big hits. ಮೊನ್ನೆ ಒಂದು ದೊಡ್ಡ hero, same big hero, big production company, big director was given super duper hit, utter flop ಆಗೋಯ್ತು ಹಿಂದಿಲಿ. You can't, ಏನು ಮಾಡ್ತೀರಿ ಹೆಂಗೆ ಅದು?
ನಿಜ ನಿಜ, ಹೇಳೋಕ್ಕಾಗಲ್ಲ, ಹಿಂಗೆ ಅಂತ ಹೇಳೋಕ್ಕಾಗಲ್ಲ.
We have ಇವಾಗ we need people who love cinema, who have money, very big money with them to take, okay, we will come, we will make, we will we will infuse good cinema back to Kannada industry. ಬೇಕು ಅವರು ಒಂದು ಇಬ್ಬರು, ಒಬ್ಬರಲ್ಲ, ಒಂದು ನಾಲ್ಕೈದು ಜನ ಚೆನ್ನಾಗಿ ದುಡ್ಡು ಇಟ್ಕೊಂಡು ಬರಬೇಕು.
ನಿಜ.
Then we can we can see what we can do for them.
ಆಗಲಿ, ನೀವು ಅಂದ್ಕೊಂಡ್ರ ಹತ್ರ ಆಗಲಿ. ಆ್ಯಕ್ಚುಲಿ ನಮಗೂ ಅದೇ ಇದೆ, ಒಳ್ಳೇದಾಗಲಿ.
ದೇವರಿಚ್ಛೆ.
ಹಾಂ,
we can only boss, L ದೇವರಾಗಲೇ ಬರೆದಿರ್ತಾರೆ, we are just following it up ಅಷ್ಟೇ, ನಥಿಂಗ್.
ಅಷ್ಟೇ.
Daily ಮಾಧ್ಯಮ ವೀಕ್ಷಕರಿಗೆ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಬೆಂಬಲ ಕನ್ನಡ ಸಿನಿಮಾಕ್ಕೆ, ಈ ನಮ್ಮ ಡೈಲಿ ಮಾಧ್ಯಮಕ್ಕೂ ಇರಲಿ. ಕನ್ನಡ ಸಿನಿಮಾ ನೋಡಿ ಪ್ರೋತ್ಸಾಹಿ. ನೀವು ನೋಡ್ತಾ ಇದ್ದರೆ ನಮಗೂ ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಹುಮ್ಮಸ್ಸು, ಧೈರ್ಯ ಬರುತ್ತೆ. Thank you.